ನಮಸ್ಕಾರ, NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಉತ್ತಮವಾದ ಸಾಧನೆ ಮಾಡಿದರೂ ದೇಶದಲ್ಲಿ ಮತ್ತೊಮ್ಮೆ ಮೋಧೀಜಿ ಪ್ರಧಾನಮಂತ್ರಿಯಾಗುವುದು ಖಚಿತ. ದೇಶದಲ್ಲಿ ಅಗ್ನಿ ಅವಘಡಗಳು ಸಂಭವಿಸುತ್ತವೆ. ಒಳ್ಳೆಯ ಮಳೆಯಾಗಿ ರೈತನ ಮೊಗದಲ್ಲಿ ಮಂದಹಾಸ ಮೂಡಲಿದೆ. ವಿರೂಪಾಕ್ಷ ರಾಜಯೋಗಿ ಸ್ವಾಮೀಜಿಗಳಿಂದ ಯುಗಾದಿ ಪಂಚಾಂಗ ಭವಿಷ್ಯ. ಸಮಸ್ತ ಹಿಂದೂಗಳಿಗೆ ಹೊಸ ವರ್ಷವಾಗಿರುವ ಚಂದ್ರಮಾನ ಯುಗಾದಿಯ ಅಂಗವಾಗಿ ಕೆಆರ್ಪೇಟೆ ಪಟ್ಟಣದ ಶ್ರೀ ಚನ್ನಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುರಸ್ಕಾರಗಳು ಡಾಕ್ಟರ್ ವಿರೂಪಾಕ್ಷ ರಾಜಯೋಗಿ ಶಿವಯೋಗಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೆದವು. ಈ ಬಾರಿಯ ಯುಗಾದಿಯು ಲೋಕಕ್ಕೆ ಸುಭಿಕ್ಷೆ ಹಾಗೂ ಸಮೃದ್ಧಿಯನ್ನು ನೀಡಲಿದೆ. ಉತ್ತಮವಾಗಿ ಮಳೆಯಾಗಿ ಒಳ್ಳೆಯ ಬೇಸಾಯ ಮಾಡಲಿರುವ ಅನ್ನದಾತರಾದ ರೈತರ ಮೊಗದಲ್ಲಿ ಮಂದಹಾಸವೂ ಕಾಣಲಿದೆ ಎಂದು ಪಂಚಾಂಗ ಫಲವನ್ನು ಪ್ರಕಟಿಸಿದರು. ದೇಶದಲ್ಲಿ ಅಲ್ಲಲ್ಲಿ ಅಗ್ನಿ ಅವಘಡಗಳು ಸಂಭವಿಸಲಿದ್ದು ಉತ್ತರ ಭಾರತ ಹಾಗೂ ಈಶಾನ್ಯ, ನೈಋತ್ಯ ಭಾರತದಲ್ಲಿ ಅತಿ ಹೆಚ್ಚು ಮಳೆಯಾಗಿ ಜಲಸಂಕಷ್ಟವೂ ಬಂದೊದಗಲಿದೆ. ಕಾಂಗ್ರೆಸ್ ಪಕ್ಷವು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಉತ್ತಮವಾದ ಸಾಧನೆ ಮಾಡಿದರೂ ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಅಧಿಕಾರಕ್ಕೆ ಬರಲಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಗುರುಬಲವಿದ್ದು ನಿರಾಯಾಸವಾಗಿ ಗೆಲುವು ಸಾಧಿಸಲಿದ್ದಾರೆ ಎಂದು ಸ್ವಾಮೀಜಿ ಭವಿಷ್ಯ ನುಡಿದರು. ವರದಿ ಡಾಕ್ಟರ್ KR Neelakantha, Krishnarajapete, Mandya.
ದೇಶಕ್ಕೆ ಅನೇಕ ಭೂಕಂಪಗಳು, ಯುದ್ಧ ಕಾರ್ಮೋಡಗಳು ಸಾಕಷ್ಟು ಆಗುವುದರಿಂದ ಆ ದೇಶವು ಅಲ್ಲಲ್ಲಿ ದಂಗೆ, ಕೊಲೆ, ಸುಲಿಗೆಗಳು ಜಾಸ್ತಿ ಆಗ್ತವೆ. ಅದು ಮಂಗಳ ರಾಜನಾಗಿದ್ದರಿಂದ. ಆದ್ದರಿಂದ ಜನರು ಆದಷ್ಟು ಸಾಧ್ಯವಾದಷ್ಟು ಮಟ್ಟಿಗೆ ತಮ್ಮ ಕ್ರಿಯಾ ಸಾಮಗ್ರಿಗಳನ್ನು, ಪೂಜೆ ಪುನಸ್ಕಾರಗಳನ್ನು ಆದಷ್ಟು ಮಾಡಿಕೊಂಡು ಮುಂದೆ ಹೋಗಬೇಕು. ಈ ವರ್ಷ ಸಾಮಾನ್ಯವಾಗಿ ಬೆಂಕಿಯ ಅವಘಡ ಜಾಸ್ತಿ ಆಗ್ತವೆ. ಮಳೆ ಬೆಳೆಗಳು ಅಲ್ಲಲ್ಲಿ ಕೆಲವು ಕಡೆ ಅತಿ ಮಳೆಯಾದರೆ ಸಾಮಾನ್ಯವಾಗಿ ಉತ್ತರ ಭಾರತ, ಉತ್ತರ ಕಡೆ, ಭಾರತ ದೇಶದ ಉತ್ತರ ಕಡೆ ಈಶಾನ್ಯ ನೈಋತ್ಯ ವಾಯುಗಳಲ್ಲಿ ಸಾಕಷ್ಟು ಮಳೆ ಆಗುವುದು, ಅದರಿಂದ ಕೇಡು ಜಾಸ್ತಿ. ಮಳೆಯಾದರೂ ಕೇಡು, ದಕ್ಷಿಣದಲ್ಲಿ ಮಳೆ ಆಗದಿದ್ದೇ ಕೇಡು. ಅಕಸ್ಮಾತ್ ಮಳೆಯಾಗಿದ್ದರೂ ಕೂಡ ದೇಶಕ್ಕೆ ಆ ಕೇಡು ಬರುವಂಥ ಸಂದರ್ಭದಲ್ಲಿ ಎಲ್ಲ ಕೊಚ್ಚಿಕೊಂಡು ಹೋಗೋದು, ಇದಕ್ಕೆ ಬಿಸಿಲು ಜಾಸ್ತಿಯಾಗಿ ಜನರು ಸಾಯುವಂಥ ಸಂದರ್ಭ ಬರುತ್ತೆ. ನೀರು, ಅನ್ನ ಅನ್ನ ಅನ್ನುವ ಸಂದರ್ಭವು ಸಾಕಷ್ಟು ಬರುವುದು.
ಶ್ರೀಪತಿ ಹರ ಹರ ಮಹಾದೇವ. ಯುಗಾದಿ, ಯುಗಾದಿ, ಯುಗ ಅಂದ್ರೆ ವರ್ಷ, ಆದಿ ಅಂದ್ರೆ ಮೊದಲೇ ದಿನ. ಸಾಮಾನ್ಯವಾಗಿ ಭಾರತೀಯರಿಗೆ ಅತ್ಯಂತ ಪವಿತ್ರವಾದ ದಿನ ಚೈತ್ರ ಮಾಸ ಪಾಡ್ಯ ಇವತ್ತೆ ಅತಿ ಪವಿತ್ರವಾದ ದಿನ. ನಿನ್ನೆಗೆ ಹಳೆಯ ವರ್ಷ ಮುಕ್ತಾಯವಾಗಿ ಹೊಸ ವರ್ಷದ ಯುಗವು ಆರಂಭವಾಯಿತು. ಯುಗ ಅಂದ್ರೆ ವರ್ಷ, ಆದಿ ಅಂದ್ರೆ ಮೊದಲೇ ದಿನ. ಈ ಮೊದಲೇ ದಿನದಿಂದ ಮುಂದಿನ ಯುಗಾದಿ ಅಮಾವಾಸ್ಯೆವರೆಗೂ ನಾವು ಅದು ಎರಡನೆಯ ಒಂದು ಇದು ಉತ್ತರಾಯಣ ಮತ್ತು ದಕ್ಷಿಣಾಯನ ಅಂತ ಎರಡು ಅಯನಗಳಲ್ಲಿ ಪ್ರಖ್ಯಾತವಾಗುತ್ತವೆ. ಈ ವರ್ಷ ಉತ್ತರಾಯಣ ಪುಣ್ಯಕಾಲದಲ್ಲಿ ಸಾಮಾನ್ಯವಾಗಿ ಕಷ್ಟಗಳು ಮತ್ತು ದುಃಖ ಸುಖಗಳು ಸಮವಾಗಿ ಬರುವುದೆಂಬುದು ಪಂಚಾಂಗಕರ್ತರ ಅಭಿಮತವಾಗಿದೆ. ಆದ್ದರಿಂದ ಈ ವರ್ಷ ಯಾರು ದೇವಧ್ಯಾನದಲ್ಲಿ ಸತ್ಕರ್ಮದಲ್ಲಿ ಯಾರು ವಹಿಸುವರು ಅವರಿಗೆಲ್ಲ ಸುಖ, ಸಮೃದ್ಧಿ, ಆಯುಷ್ಯ, ಆರೋಗ್ಯ, ಯೋಗ, ಭೋಗ, ಸಕಲ ಸೌಭಾಗ್ಯವು ದೊರಕುವುದು. ಎಲ್ಲರಿಗೂ ಒಳ್ಳೆಯದಾಗಲೆಂದು ಶುಭ ಹಾರೈಸುತ್ತಾ ಉಗಾದಿಯ ಬಗ್ಗೆ ನಾಲ್ಕು ಮಾತನ್ನು ಹೇಳಲಿಕ್ಕೆ ಸಂತೋಷವಾಗುತ್ತೆ. ಸಕಲ ಉಲ್ಕೆ, ಉಲ್ಕೆ ಅಂದ್ರೆ ದುಷ್ಟಗ್ರಹಗಳು ಅಲ್ಲಲ್ಲಿ ತಿರುಗುವಂಥ ನಕ್ಷತ್ರ ದುಷ್ಟಗ್ರಹಗಳು ಬಿದ್ದು ದೇಶಕ್ಕೆ ಅನಾಹುತವಾಗುವ ಸಂಭವ ಇದೆ. ಅದೇ ಕಾಲದಲ್ಲಿ ಒಬ್ಬ ಪುಣ್ಯ ಪುರುಷರು ಹುಟ್ಟುವ ಲಕ್ಷಣಗಳು ಅವೇ. ಪುಣ್ಯ ಪುರುಷರು, ಮಹಾ ಮೇಧಾವಿಗಳು ಹುಟ್ಟಿ ತಮ್ಮ ತಪಶಕ್ತಿಯಿಂದ, ತಮ್ಮ ಒಂದು ಒಳ್ಳೆಯ ಚಾರಿತ್ರ್ಯದಿಂದ ಎಲ್ಲರಿಗೂ ಎಲ್ಲದ್ದು ಕಷ್ಟ ದೂರ ಮಾಡಿ ಸೌಭಾಗ್ಯವನ್ನು ತಂದುಕೊಡುವ ಸಂದರ್ಭವು ಜಾಸ್ತಿಯಾಗಿದೆ. ಓ ಇವತ್ತ ಅಲ್ಲಿ ಹೋಗ, ಇಲ್ಲ ಅಲ್ಲಿ ಹೋಗ, ಇಲ್ಲಿ ಮತ್ತೆ ಯಾವಾಗ ದೇವಸ್ಥಾನ ಹೋಗ. ವಾಹನ ನಂದಿಯಂತೆ. ಮಳೆ ಮತ್ತು ಮಳೆ ನೋಡೋಣ. ಈ ವರ್ಷ ಸಾಮಾನ್ಯವಾಗಿ ಅಶ್ವಿನಿ ಮಳೆ. ಈ ವರ್ಷ ಚೈತ್ರ ಮಾಸ ಶುಕ್ಲ ಪಕ್ಷ ಪಂಚಮಿ ಶನಿವಾರ ದಿನಾಂಕ 13/4/24 ರಾತ್ರಿ 29:84 48 ನಿಮಿಷಕ್ಕೆ ವೃಶ್ಚಿಕ ಲಗ್ನದಲ್ಲಿ ಪ್ರವೇಶ. ಮೃಗಶಿರ ನಕ್ಷತ್ರ ಇದು ಲಗ್ನದಲ್ಲಿ ಪ್ರವೇಶ. ಮಯೂರ ವಾಹನ, ತುಂಡು ತುಂಡು ಮಳೆ. ನಕ್ಷತ್ರ ತಟದಲ್ಲಿ ಅಂಗಾರಕನು ಮನೆಯ ವಾಸ. ಅಂಗಾರಕ ಅಂದ್ರೆ ಯಾರು ಗೊತ್ತಾ? ಅಂಗಾರಕ ಅಂದ್ರೆ ಬೆಂಕಿಯ ಅವಘಡ. ಬೆಂಕಿಯ ರಾಜ ಯಾರು? ಅಂಗಾರಕಲ್ಲ.
ಲಗ್ನದಲ್ಲಿ ಪ್ರವೇಶ, ಅಮರಾವತಿ ನಿತ್ಯ ಗಂಭೀರ, ಚಂದ್ರಲಗ್ನದಲ್ಲಿ ಪ್ರವೇಶ, ಪುರುಷ ಪುರುಷ ಯೋಗ, ನಕ್ಷತ್ರ, ವಾಹನ, ಸಮುದ್ರದಲ್ಲಿ ಪತನ, ಸೂರ್ಯಾದ ಮನೆಯ ವಾಸ. ಉತ್ತರ ಮತ್ತು ಪಶ್ಚಿಮ ದಿಕ್ಕುಗಳಲ್ಲಿ ಸಾಕಷ್ಟು ಮಳೆಯಾಗುವುದರಿಂದ ಅಕಾಲ ಬುಧವಾರದಿಂದ ಮಳೆ ಆಗುವುದು ಕೂಡ ಖಚಿತ ಆಗುತ್ತೆ. ಎಲ್ಲ ಮಳೆಗಳು ಸಾಮಾನ್ಯವಾಗಿ ಈ ದೀಪಾವಳಿ ನಂತರ ಮಳೆಗಳು ಮೂರು ಮಳೆ ಮಳೆ ನಿಮ್ಮ ಹತ್ರ ಪಕ್ಕದ ಊರ ಮಳೆ ಬಿಸಿಲಿರ್ತದೆ. ಇದು ಮಳೆ ನಾಲ್ಕನೇ ಭಾಗ ರೋಹಿಣಿ ಮಳೆ. ಈ ಮಳೆಯು ವೈಶಾಖ ಮಾಸದ ಕೃಷ್ಣ ಪಕ್ಷ.